ನಮಸ್ಕಾರ. ಇವತ್ತು ಎಷ್ಟರ ಮಟ್ಟಿಗೆ ಚುನಾವಣೆ ಸಕ್ಸಸ್ಫುಲ್ ಆಗಿದೆ ಸರ್ ನಿಮ್ಮ ಬೂತಿಂದ?
ಈ ದಿನ ದಕ್ಷಿಣ ಶಿಕ್ಷಕರ ಚುನಾವಣೆ ಅತಿ ಅದ್ಭುತವಾಗಿ ಎಲ್ಲ ನಮ್ಮ ಶಿಕ್ಷಕರು ಪ್ರಜ್ಞೆಯಿಂದ ಬಂದು ಮತದಾನ ಮಾಡ್ತಾ ಇದ್ದಾರೆ. ಹಾಗೆ ಶಿಕ್ಷಕರು ಅವರ ಹಕ್ಕನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿರುವ, ಎನ್ ಡಿ ಎ ನೇತೃತ್ವ ಅಭ್ಯರ್ಥಿಯಾಗಿರುವ ವಿವೇಕಾನಂದ ಅವರಿಗೆ ನೀಡಿದರೆ ಅವ್ರ ಮನಸ್ಸಲ್ಲೂ ಒಂದು ಮಂದಹಾಸ ಇದೆ. ಈ ಈ ರೀತಿ ಒಂದು ಬದಲಾವಣೆ ಮಾಡಬೇಕು ಅಂತ ಒಂದು ಹೇಳಿದ್ದಾರೆ. ಹಾಗಾಗಿ ನಾನು ಭಾಳ ತುಂಬ ಖುಷಿಯಿಂದ ಹೇಳ್ತೀನಿ, ಈ ಬಾರಿ ನಮ್ಮ ವಿವೇಕಾನಂದ ಅವರು ಜಯಭೇರಿ ಭಾರತದಲ್ಲಿ ಎರಡು
ಸರ್, ಹಾಗೇನೆ ಇವತ್ತು ಎನ್ ಡಿ ಎ ಪಕ್ಷದ ಇದು ಇತಿಹಾಸ ಪೂರ್ವವಾದಂತಹ ಇವತ್ತು ಕೂಡ ಒಂದು ಗೆದ್ದಿರುವಂಥದ್ದು, ಅದು ಕೂಡ ಏನೋ ಪ್ಲಸ್ ಪಾಯಿಂಟ್ ಆಗುತ್ತಾ ನಿಮಗೆ ಭಾಜಪದು?
ಇದು ತುಂಬ ಒಳ್ಳೆಯ ಅವಕಾಶ ಆಗುತ್ತೆ. ನಮ್ಮ ಮುಂದೆ ನಮಗೆ ಒಂದು ಇನ್ನೂ ಒಂದು ಮತ್ತೊಂದು ಕೈ ಸೇರ್ಪಡೆ ಆಗೋಂಥ ಸಾಧ್ಯತೆ ಇದೆ.
ಹಾಗೇನೆ ಇಡೀ ರಾಜ್ಯದಲ್ಲಿ ಇವತ್ತು ಬಿ ಜೆ ಪಿಯ ಒಂದು ಮೇಲುಗೈ ಸಾಧನೆಗೆ ಇವತ್ತಿನ ಕೂಡ ಒಂದು ಆ ಒಂದು ಏನು ರಿಸಲ್ಟು ಕೂಡ ಅನ್ವಯ ಆಗುತ್ತಾ?
ಹೌದು, ನಮಗೆ ನಿನ್ನೆ ಎಲ್ಲ ಪೋಲಿಂಗ್ ನೋಡಿದ್ದೀರಾ, ಮೊನ್ನೆ ಎಲ್ಲ ಬೇರೆ ರೀತಿ ಇತ್ತು, ನಿನ್ನೆ ಎಲ್ಲ ಮುಗಿದಂಥ ಅಂತದಲ್ಲಿ ಈಗ ಮುನ್ನೂರು ಚಿಲ್ಲರೆ ದಾಟಿದೆ ನಮ್ಮದು, ಮುನ್ನೂರ ಎಂಬತ್ತು ಚಿಲ್ಲರೆ ದಾಟಿದೆ ಅಂತ ನಮ್ಗೆ ಮಾಹಿತಿ ಸಿಗ್ತಾ ಇದೆ. ನಮ್ಮ ಏನು ನಿರ್ಧಾರ ಆಯಿತು ಚಾರ್ ಸೋ ಪಾರ್ ಅಂತೇಳಿ, ಅದನ್ನು ನಾವು ಮುಟ್ಟೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಪರಿಚಯ ತಮ್ಮ ಪರಿಚಯ
ನಾನು ನರಸಿಂಹರಾಜ ಕ್ಷೇತ್ರದ ಮಂಡಲ ಅಧ್ಯಕ್ಷನಾಗಿ ಈ ಬಾರಿ ಚುನಾವಣೆಗಳಲ್ಲಿ
ಸರ್, ನಿಮ್ಮ ಬೂತಿಗೆ ಅಭ್ಯರ್ಥಿ ಬಂದಿದ್ದೀರಾ ಸರ್?
ಎಲ್ಲ ಕಡೆ ಅಭ್ಯರ್ಥಿ, ಪ್ರತಿಯೊಂದು ಬೂತ್ಗಳಲ್ಲಿ ಅಭ್ಯರ್ಥಿ ಪಾಲ್ಗೊಂಡು ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ರೀತಿ ಗೊಂದಲ ಇಲ್ಲದೆ ಅತಿ ಉತ್ತಮವಾಗಿ ಚುನಾವಣೆ ನಡೆದಿದೆ.
Okay, thank you
ಎಲ್ಲ ಆ ಕಡೆ.
sir. ನಮಸ್ಕಾರ.
ನಮಸ್ಕಾರ
ಇವತ್ತಿನ ಬೂತಿನ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ಇದು ಪ್ರಬುದ್ಧರ ಚುನಾವಣೆ. ಈ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿ ಆದಂತ ವಿವೇಕಾನಂದ ಅವರು ಅತ್ಯಧಿಕ ಮತಗಳಿಂದ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಶಿಕ್ಷಕರು ಪ್ರಬುದ್ಧರ ಇರ್ತಾರೆ. ಈ ಪ್ರಬುದ್ಧರು ಬಂದು ಅವರು ಉತ್ಸಾಹಕತೆಯಿಂದ ಮತಾನ ಚಲಾಯಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅವರೇ ವಾಲಂಟ್ರಿ ಆಗಿ ಕೊನೆ ಕ್ಷಣದಲ್ಲೂ, ಈ ಕೊನೆ ಕ್ಷಣ ಏನಿದೆ ಈ ಕ್ಷಣದಲ್ಲೂ ಬಂದು ಅವರೇ ಬಂದು ಸೀರಿಯಲ್ ನಂಬರ್ಗಳು ಎಲ್ಲವೂ ನಾವು ವಾಟ್ಸಪ್ ಮಾತ್ ನಾವು ಸಂಪರ್ಕ ಮಾಡೋದ್ರಿಂದ ದೂರವಾಣಿ ಸಂಖ್ಯೆ ಇರ್ಬೋದು ಎಲ್ಲವೂ ಕಲೆಕ್ಟ್ ಮಾಡಿದ್ವಿ. ಎಲ್ಲ ವಿಚಾರಗಳಿಂದ ಅವರು ಸಹ ಅತ್ಯುತ್ಸುಕತೆಯಿಂದ ಬಂದು ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತಹ ವಿವೇಕಾನಂದ ಅವರು ಅತ್ಯಧಿಕ ಮತಗಳಿಂದ ಗೆಲ್ತಾರೆ. ಇದರಿಂದ ನಮ್ಮ ಕ್ಷೇತ್ರದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ನಮ್ಮೆಲ್ಲ ಪ್ರಮುಖರು ಅಶೋಕ್ ಅವರು ಇರ್ಬೋದು, ಶ್ರೀಕಂಠ ಮೂರ್ತಿಗಳು, ಪದ್ಮನಾಭ ಅವರು, ನಮ್ಮ ಮಂಜುನಾಥ್ ಅವರು, ಹಂಗೆ ನಮ್ಮ ಮಹಿಳಾ ಕಾರ್ಯಕರ್ತರು, ಎಲ್ಲಾ ಕಾರ್ಯಕರ್ತರು, ನಮ್ಮ ಮಣಿರತ್ನಂ ಅವರು, ಹಂಗೆ ಜವರಪ್ಪನವರು, ಎಲ್ಲಾ ತರ ಕಾರ್ಯಕರ್ತರು ಎಲ್ಲಾ ರೀತಿ ಅವ್ರು ಯಾವ ರೀತಿ ಟಚ್ ಆಗ್ಬೇಕು ಆ ರೀತಿ ಹೋಗಿ ಟಚ್ ಮಾಡಿ ಸ್ಪಂದಿಸಿ ನಾವು ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ.
ಸರ್, ಗ್ರಾಮಾಂತರ ವೋಟರ್ಸ್ ಯಾರು ಯಾರನ್ನ ನಿಮಗೆ ತುಂಬಾನೇ ಇಂಪ್ರೆಸ್ ಆಗಿರುವಂಥವ್ರು ಗ್ರಾಮಾಂತರ ವೋಟರ್ಸ್ ಸರ್, ಅವ್ರ ಬಗ್ಗೆ ಹೇಳೋದಾದ್ರೆ?
ಗ್ರಾಮಾಂತರದಲ್ಲಿ ಶಾಲೆಗಳು ಬರ್ತಾರೆ, ಆ ಶಾಲೆಗಳವರು ನಗರ ಪ್ರದೇಶದಲ್ಲಿ ವಾಸವಾಗಿರ್ತಾರೆ. ಅವರು ಅತ್ಯುತ್ಸಾಹತೆಯಿಂದ ಈಗ ನಾವು ಅಶೋಕ್ ಅವ್ರು ಮಾತಾಡಿ ಒಂದು ಒಂಬತ್ತು ಜನ ಟೀಚರ್ಸ್ ಇದ್ರು ನೌಕೀಸ್ ಎಜುಕೇಶನ್ ಇಂದ, ಅವ್ರನ್ನೆಲ್ಲ ಕರ್ಕೊಬಂದು ನಾವೇ ಮತ ಚಲಾಯಿಸ್ತೀವಿ.
Okay,
ಅವರು ನಾವು ವಿವೇಕಾನಂದರವ್ರಿಗೆ ಮೊದಲನೇ ಪ್ರಾಶಸ್ತ್ಯನೇ ಕೊಡ್ತೀವಿ ಅಂತ ಅಶೋಕ್.
thank you sir.